ಶ್ರೀ ಸಿಗಂದೂರು ಚೌಡೇಶ್ವರಿ ಸೇತುವೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಮೇಲು ಸೇತುವೆ ನಿರ್ಮಾಣ ಆಯಿತು ಮತ್ತು ಉದ್ಘಾಟನೆವಾಯಿತು. ನಾಲ್ಕುನೂರ ಎಪ್ಪತ್ಮೂರು ಕೋಟಿ ರೂಪಾಯಿಯಲ್ಲಿ ಕಟ್ಟಿರುವಂಥದ್ದು. ಬಟ್ ಈ ಬ್ರಿಡ್ಜ್ನೊಂದಿಗೆ ಬೆಸೆದುಕೊಂಡಿದ್ದ ಎಮೋಷನ್ ಇತ್ತಲ್ಲ, ಆದ್ದರಿಂದ ಈ ಬ್ರಿಡ್ಜ್ಗೆ ಒಂದು ಬೆಲೆ ಬಂದಿತ್ತು. ಸಾವಿರಾರು ಜನ ಅರವತ್ತು ವರ್ಷ ಈ ತರ ಬ್ರಿಡ್ಜ್ ಆಗ್ಬೇಕು ಎಂದು ಕನಸು ಕಂಡಿದ್ದರು, ಹೋರಾಡಿದರು, ಪಾದಯಾತ್ರೆ ಮಾಡಿದರು, ಪ್ರತಿಭಟನೆ ಮಾಡಿದರು, ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಮನವಿ ಕೊಟ್ಟರು. ಏನ್ ಮಾಡಿದರೂ ಇದು ಆಗಿರ್ಲಿಲ್ಲ. ಈ ವಿಷಯ ಕೇಳಿದರೆ ಬೇಜಾರಾಗುತ್ತೆ. ಒಂದು ಬ್ರಿಡ್ಜ್ ಸಲುವಾಗಿ ಸಾವಿರಾರು ಜನ ಅರವತ್ತು ವರ್ಷಗಳ ಕಾಲ ಕಾಯಬೇಕಾ ಅಂತ. ಏನ್ ಮಾಡಿದರೂ ಆಗಿರ್ಲಿಲ್ಲ. ನಾಲ್ಕು ವರ್ಷಗಳ ಹಿಂದೆ NitinGadkari ಬಂದು ಗುದ್ದಲಿ ಪೂಜೆ ಮಾಡಿದರು. ಇವತ್ತು NitinGadkari ಬಂದು ಉದ್ಘಾಟನೆ ಮಾಡಿ ಹೋದರು. ಎಷ್ಟೋ ಜನರು ಈ ಬ್ರಿಡ್ಜ್ ಕನಸು ಕಾಣ್ತಾ ಕಾಣ್ತಾನೆ ಸತ್ತು ಹೋದರು. ಕಾಲಾಪಾನಿ ಅಂತ ಕರಿತಿದ್ರು ಒಳಗಡೆ ಇದ್ದಂತ ಜನರನ್ನ. ಪಶ್ಚಿಮ ಘಟ್ಟದಲ್ಲಿ ಹರಿಯುವಂತ ಶರಾವತಿ ನದಿಗೆ ಅಡ್ಡಲಾಗಿ ಆಗಿನ ಮೈಸೂರು ಸಂಸ್ಥಾನ ಒಂದು ಡ್ಯಾಮ್ ಕಟ್ಟುತ್ತೆ. ಆಗ ನೀರು ಅಲ್ಲಿ ನಿಲ್ಲುತ್ತೆ. ಆಗ ನೀರಿನ ಮಟ್ಟ ಏರುತ್ತೆ. ಆಗ ಕೆಲವೊಂದಿಷ್ಟು ಹಳ್ಳಿಗಳು ಅದರಲ್ಲಿ ಮುಳುಗಡೆ ಆಗ್ತವೆ. ಜಮೀನು ಮುಳುಗುತ್ತವೆ, ದೇವಸ್ಥಾನಗಳು ಮುಳುಗುತ್ತವೆ, ಎಲ್ಲ ಮುಳುಗುತ್ತವೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಒಂದು ಸಲ ಮುಳುಗಡೆ ಆಗುತ್ತೆ. ಸಾವಿರಾರು ಜನ ತಮ್ಮ ಊರು ಬಿಡಬೇಕಾಗ್ತದೆ. ಇದಾದ ನಂತರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆಗಿನ ಸರ್ಕಾರ ಲಿಂಗನಮಕ್ಕಿಯಲ್ಲಿ ಮತ್ತೊಂದು ಡ್ಯಾಮನ್ನು ಕಟ್ಟುತ್ತೆ. ಇದು ವಿದ್ಯುತ್ ಉತ್ಪಾದನೆ ಮಾಡುವ ಸಲುವಾಗಿ. ಮತ್ತೆ ಹಲವು ಹಳ್ಳಿಗಳು ಮುಳುಗಡೆ ಆಗ್ತದೆ. ರಾತ್ರೋರಾತ್ರಿ ನೂರ ಐವತ್ತೇಳು ಹಳ್ಳಿಗಳಲ್ಲಿ ನೀರಾವರಿ ಇಲಾಖೆಯ ಲಾರಿಗಳು ಬಂದು ಜನರನ್ನು ಹತ್ತಿಸಿಕೊಂಡು ಇನ್ನೆಲ್ಲೋ ಇಳಿಸಿ, ಇನ್ನು ನೀವು ಇಲ್ಲೇ ಇರಿ ಎಂದು ಹೇಳಿ ಹೋಗಿಬಿಟ್ಟರು. ಇನ್ನು ಕೆಲವು ಜಮೀನುಗಳು ಮುಳುಗಡೆ ಆಗಲಿಲ್ಲ, ಅವರಿಗೆ ನೀವು ಇಲ್ಲೇ ಇರಿ ಎಂದು ಹೇಳಿ ಹೋಗಿಬಿಟ್ಟರು. ನೋಡಿದ್ರೆ ಸುತ್ತು ಕಡೆ ನೀರು, ಏನ್ ಮಾಡ್ತೀರಿ? ಕೆಲವು ದ್ವೀಪಗಳಾದವು. ಇದರಿಂದಾಗಿ ಎಷ್ಟು ತೊಂದರೆ ಆಯಿತು ಅಂದ್ರೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಯಿತು, ಕೆಲಸಕ್ಕೆ ಹೋಗಲು ತೊಂದರೆ ಆಯಿತು, ಮೂಲಭೂತ ಸೌಲಭ್ಯಗಳು ಸಿಗಲಿಲ್ಲ. ಇದನ್ನು ರಾಜಕೀಯವಾಗಿ ನೋಡಬೇಡಿ, ಒಟ್ಟಿನಲ್ಲಿ ಜನರಿಗೆ ಅನುಕೂಲ ಆಯಿತು, ಅಷ್ಟೇ ಸಾಕು. ಜನರ ಕಷ್ಟಗಳನ್ನು ಅರಿತಂತ NitinGadkari ಅವರು ಬಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುದ್ದಲಿ ಪೂಜೆ ಮಾಡಿದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ಘಾಟನೆ ಮಾಡಿ ಹೋದರು. ಎಷ್ಟು ಜನರಿಗೆ ಇದು ಅನುಕೂಲ ಆಯಿತು. ಇನ್ನೊಂದು ವಿಷಯ, ಅಲ್ಲಿನ ಜನ ಇಡೀ ರಾಜ್ಯಕ್ಕೆ ಬೆಳಕು ನೀಡಬೇಕು ಅಂತ ಅರವತ್ತು ವರ್ಷಗಳ ಕಾಲ ಕತ್ತಲೆಯಲ್ಲಿ ಕುಳಿತುಕೊಂಡರು. ಸಾಮಾಜಿಕ ಕತ್ತಲೆ, ಶೈಕ್ಷಣಿಕ ಕತ್ತಲೆ, ನಿಜವಾದ ಕತ್ತಲೆ ಕೂಡ ಹೌದು. ಅಲ್ಲಿ ಎಷ್ಟೋ ಹಳ್ಳಿಗಳಿಗೆ ಕರೆಂಟ್ ಕೂಡ ಕೊಡಲಿಲ್ಲ. ಈಗ ಅಲ್ಲಿನ ಜನರಿಗೆ ನಿಜವಾಗಿಯೂ ಬೆಳಕು ಸಿಕ್ಕಂತಾಗಿದೆ. ಇದನ್ನು ಮಾಡಿದ್ದು NitinGadkari ಅಥವಾ ಕೇಂದ್ರ ಸರ್ಕಾರ, ಅದು ಸರಿ. ಆದರೆ ಸೇತುವೆ ಉದ್ಘಾಟನೆ ಎಲ್ಲರೂ ಸೇರಿ ಮಾಡಿದ್ರೆ ಎಷ್ಟು ಸಂಭ್ರಮದಿಂದ ಆಗ್ತಿತ್ತು. ಆದರೆ ಕಾಂಗ್ರೆಸ್ನಲ್ಲಿದ್ದವರು ಮಾತ್ರ ಒಬ್ಬರೂ ಬರಲಿಲ್ಲ. ಎಷ್ಟು ರಾಜಕೀಯ ಮಾಡ್ತೀರಿ? ಯಾರಿಂದಲೋ ಒಂದು ಒಳ್ಳೆ ಕೆಲಸ ಆಗಿದೆ, ಜನರಿಗೆ ಅನುಕೂಲ ಆಯಿತು, ಖುಷಿಯಿಂದ ಇರಿ. ಎಷ್ಟು ರಾಜಕೀಯ ಮಾಡ್ತೀರಿ? ಇದು ನಮ್ಮ ರಾಜ್ಯದ ಹಣೆ ಬರಹ ಅಷ್ಟೇ.